ಗುರುನಾಥ ಹೇಳಪ್ಪ ನನಗ ಬರ್ತೇನಲ್ಲಿಗ. ಮನುಷ್ಯ ಎಷ್ಟೇ ದಿವಸ ಬದುಕಿ ಬಾಳಿ ಪ್ರಪಂಚದೊಳಗ ಅಲ್ಪ ವಯಸ್ಸಾಯ್ತು ಅಂದ್ರ ಆ ಎಲ್ಲಾ ಎಲ್ಲವ ತೊಡಲ ಅಟ್ಟೆ ಉಳಿದಿರ್ತಾವ, ಬಹಳ ತ್ರಾಸ ನಡೆದಿರ್ತದ. ಅವಾಗ ತಾನ, ಹೇ ಭಗವಂತ, ಎಲ್ಲಾ ನನ್ನ ಸಾಕು ಮರಯ್ಯ, ಈ ಹೆಂಡ್ರು ಮಕ್ಕಳು ಎಲ್ಲಾ ಮುಗಿಸ್ಕೊಂಡು ಬಂದೀನಿ, ಕೊನೆ ತೇಜಿಗೆ ಬಂದೀನಿ, ನೀ ಎಲ್ಲರಿ ಹೇಳ ಅಲ್ಲಿ ಬರ್ತೀನಿ ಅಂತೇಳಿ ಅತ ನೀವ.
ಅವಾಗಂತಾನೆ.
ಇದು ಕೊನೆ ಸನ್ನಿವೇಶದ ನುಡಿ ಅದ, ಬಹಳ ಒಳ್ಳೇದಿದು.
ಹೌದು.
ಈ ಪದ್ಯ ಕೇಳ್ಬೇಕ.
ಹಾ ಹಾ ಏನಂತಾರೆ ಹೇಳಿ ಸರ್.
ಏನತ್ತಾನವ? ನೀರು ಜಾಗ ಗುರುನಾಥ ಹೇಳಪ್ಪ ನನಗ ಬರ್ತೇನಲ್ಲಿಗ, ನೀರು ಜಾಗ ಗುರುನಾಥ ಹೇಳಪ್ಪ ನನಗ ಬರ್ತೇನಲ್ಲಿಗ,
ಇರು ಜಾಗ ಗುರುನಾಥ ಹೇಳಪ್ಪ ನನಗ ಬರತನಲ್ಲಿಗ. ನೀ ಇರು ಜಾಗ ಗುರುನಾಥ ಹೇಳಪ್ಪ ನನಗ ಬರತನಲ್ಲಿಗ.
ನೀರು ಜಾಗ ಗುರುನಾಥ ಹೇಳಪ್ಪ ನನಗ ಬರ್ತೇನಲ್ಲಿಗ, ನೀರು ಜಾಗ ಗುರುನಾಥ ಹೇಳಪ್ಪ ನನಗ ಬರ್ತೇನಲ್ಲಿಗ.
ನೀ ಇರು ಜಾಗ ಗುರುನಾಥ ಹೇಳಪ್ಪ ನನಗ ಬರತನಲ್ಲಿಗ. ನೀ ಇರು ಜಾಗ ಗುರುನಾಥ ಹೇಳಪ್ಪ ನನಗ ಬರತನಲ್ಲಿಗ.
ಸಂಸಾರ ಮಾಡಿ ಮಾಡಿ ಆದ ಭಂಗ, ಮಾಡಿ ಮಾಡಿ ಆದ ಭಂಗ, ಎಂದು ಮಾಡಿಲ್ಲ ಗುರುವಿನ ಸಂಗ, ಎಂದು ಮಾಡಿಲ್ಲ ಗುರುವಿನ ಸಂಗ. ಹ್ಯಾಂಗ,
ಇನ್ನ ಹ್ಯಾಂಗ
ಮಾಡುದ್ಯಾಂಗ,
ಹ್ಯಾಂಗ?
ನೀರು ಜಾಗ ಗುರುನಾಥ ಹೇಳಪ್ಪ ನನಗ ಬರ್ತೇನಲ್ಲಿಗ, ನೀರು ಜಾಗ ಗುರುನಾಥ ಹೇಳಪ್ಪ ನನಗ ಬರ್ತೇನಲ್ಲಿಗ.
ನೀರು ಜಾಗ ಗುರುನಾಥ ಹೇಳಪ್ಪ ನನಗ ಬರತನಲ್ಲಿಗ. ನೀರು ಜಾಗ ಗುರುನಾಥ ಹೇಳಪ್ಪ ನನಗ ಬರತನಲ್ಲಿಗ.
ಎಲ್ಲಿ ತನಕ ಬಂದಿದ ನಾ ಹಿಂಗ,
ತನಕ ಬಂದಿದ್ದ ನಾ ಹಿಂಗ,
ಎಂದು ಮಾಡಲಿಲ್ಲ ಗುರುವಿನ ಸಂಗ,
ಎಂದು ಮಾಡಲಿಲ್ಲ ಗುರುವಿನ ಸಂಗ.
ಎಲ್ಯಾಂಗ,
ಇನ್ನ ಹ್ಯಾಂಗ
ಮಾಡುದ್ಯಾಂಗ,
ಮಾಡುದ್ಯಾಂಗ?
ನೀರು ಜಾಗ ಗುರುನಾಥ ಹೇಳಪ್ಪ ನನಗ ಬರ್ತೇನಲ್ಲಿಗ, ನೀರು ಜಾಗ ಗುರುನಾಥ ಹೇಳಪ್ಪ ನನಗ ಬರ್ತೇನಲ್ಲಿಗ.
ನೀರು ಜಾಗ ಗುರುನಾಥ ಹೇಳಪ್ಪ ನನಗ ಬರತನಲ್ಲಿಗ. ನೀರು ಜಾಗ ಗುರುನಾಥ ಹೇಳಪ್ಪ ನನಗ ಬರತನಲ್ಲಿಗ.
ಎರಡರ ಮಕ್ಕಳ ಹರಬರ ಮಂಗ,
ಮಕ್ಕಳ ಹರಬರ ಮಂಗ,
ಅವರೊಳಗ ನಡೆದ ನಮ್ಮ ಸೋಂಗ,
ಅವರೊಳಗ ನಡೆದ ನನ್ನ ಸೋಂಗ.
ಬಹಳ ಮಂದಿ ಸೋಂಗ ನಡೆದಿಲ್ಲ.
ಹಾ, ಎಲ್ಲಿ ನಡೀತದ ಮಾಸ್ತರ್?
ಹೊರಗಟ್ಟೆ ಎಂ ಎಲ್, ಹೊರಗಟ್ಟೆ ಗೌಡ, ಹೊರಗಟ್ಟೆ ಮೆಂಬರ್, ಹೊರಗಟ್ಟೆ ಅಧ್ಯಕ್ಷ, ಹೊರಗಟ್ಟೆ ಮಂತ್ರಿ.
ಹೌದು ಹೌದು ಹೌದು.
ಮನ್ಯಾಗ ಅವದರ ಬಲಿ ಹೋದ್ರು
ಓಣಿಗೆ ಓಜಾರಿದ್ರ
ಎಟ್ಟು ಬೀಳಿಲ್ಲ ಅಂದ್ರೆ ರೊಟ್ಟಿ ಸಿಗಲ್ಲ ನೋಡು.
ಸಿಗಲ್ಲ ಸಿಗಲ್ಲ, ಮನೆಗೆ ಪಿಂಜಾರ ಆಗ್ಬೇಕು.
ಯಾಕ ಬಹಳ ಪದ್ಧತಿ ಅದ. ಸಂಸಾರ ಅಂದ್ರೆ ಅಷ್ಟು ಸುಲಭ ಅಲ್ಲ, ಬದುಕಂದ್ರೆ ಅಷ್ಟು ಸುಲಭ ಅಲ್ಲ. ಪ್ರಪಂಚ ಪಾರ್ ಮಾಡ್ತಾ ಎರಡೂ ಮಾಡ್ಬೇಕಾದ್ರ ಮಡದಿ ಇರ್ಬೇಕು ನಿನ್ನ ಜೊತೆ. ಯಾವತ್ತು ಮಾಡ್ಬೇಕು ಮಹಾತ್ಮರ ಸ್ತುತಿ, ಅವಾಗ ನಿಮ್ಮಿಬ್ಬರಿಗೆ ಸಿಗುತ್ತದ ಸದ್ಗತಿ ಅಂತ ಹೇಳ್ತಾರ.
ಸದ್ಗತಿ. ಹೌದು ಹೌದು, ಸತ್ಯ.
ಮತ್ತ ಅಕಸ್ಮಾತ್ ಹೇಳ್ತೊತ್ತಟ ಗಂಡ ತಟ್ಟೆ ಆಯ್ತಂದ್ರ ರೊಟ್ಟಿ ಮಾಡ್ಯಾನ ಕೆಟ್ಟಿ ಮಾಡ್ಲಿ, ಮಣಿ ಮಾಡ್ಯಾನ ಗಿಣಿ ಮಾಡ್ಲಿ ಅಂದ.
ಹಾ ಹಾ ಹಾ, ಇವು ನಡೀತಾವ ನಡೀತಾವ ನಡೀತಾವ.
ಯಾಕ ನಡಿಲಿಲ್ಲ ಅಂದ್ರೆ ಬಹಳ ಕಷ್ಟ ಕಷ್ಟ ಅದ.
ಹೌದು.
ಆ ಹೊಸ್ತಾಗಿ ಹೆಂಡತಿ ಮನಿ ನಡ್ಯಕ್ ಬಂದಳು.
ಹಾ, ಏನಾಯ್ತು ಸರ್?
ಆ ಗಂಡ ಮನಿಗ್ ಬರಾವ, ಕುಡಿಯಾವಲ್ಲ, ದುಃಖ ಬಡ್ಯಾವಲ್ಲ, ಊರ ಪಂಚಾಯತಿ ಹರಿದು ಮನಿಗ್ ಬರಾವ.
ಹಾ ಹಾ, ಹೌದೌದು.
ಏ ಊಟ ಕೊಡು ಅಂದ.
ಹಾ,
ಏ ಒಂದ್ ಕೊಡ ನೀರ್ ತುಂಬ್ಕೊಂಬ ಊಟ ಮಾಡಕತ್ತಿ ಅಂದಳು.
ಹೌದು ಹೌದು.
ಏ ನೀ ಏನಾರೇ ನೀರ್ ತುಂಬ್ಕೊಂಬ ಹಿಂಗ ಏನಾರ ಹೇಳ್ದೆ ನಾ ಮಠಕ್ ಹೋಗ್ತೀನಿ ನೋಡ ಅಂದ. ಮಗ ಮಠಕ್ ಹೋಗ್ತೀನಿ ಅಂದ.
ಮಠಕ್ಕೆ ಹೋಗ್ತೀನಿ ಅಂದವ.
ಆಕಿ ಅಂದಳು, ಇವ ಗಂಡ ಹೋಗ್ಬೇಕು ನಂದರ ಏನದ ಇಲ್ಲಿ, ಇನ್ನ ಹೀಗತ್ತಾನಂದ್ರೆ ಬ್ಯಾಡ ಅಂತೇಳಿ ಆಕಿ ಅಂಜಂಜಿ ಅವ ಒಂದ್ ಹೊರೆ ಕಟ್ಟಿಗೆ ತಗೊಂಬ ಅನ್ನ ಮಠಕ್ ಹೋಗ್ತೀನಿ ನಾವ.
ಏನ್ ಕೆಲ್ಸ? ಹಾ ಹಾ,
ಈಕಿ ಬ್ಯಾಸರಾಗಿ ಸಣ್ಣ ಆದ್ರೆ ಹೆಣ್ಮಗಳು ಚ ಗಂಡನ ಚಿಂತ್ಯಾಗ ಮುಂದೆ ಎಷ್ಟೋ ದಿನ ಹೋಯ್ತು.
ಚಿಂತೆ ಮಾಡಕತ್ತು.
ನೆರ್ಮನಿದ ಒಂದಿನ ಮುದುಕ್ ಕೇಳ್ತತ, ನಿಗವ ಮೊದಲು ಬಂದಾಗ ದುಂಡ ಮೈ ಅತ್ತಿ ಬೆಳ್ಳಗ ಬಾಳ ಚಂದ ಇದ್ದಿ, ಈಗ ಯಾಕೆ ಹಿಂಗಾಗಿ ಅಂತ ಕೇಳತಕಿ.
ಏನಂತ ಕೇಳ್ತ ಸರ್? ಹಾ ಹಾ, ಹೌದು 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 ಹೌದು, ಕೇಳ.
ಅವಾಗ ಈಕೆ ಅಂದಳು, ಏನ್ ಮಾಡ್ತಾಯಿ, ನನ್ನ ಗಂಡನ ಚಿಂತೆ ಹತ್ತಿ ನನ್ನ ಕೂಳು ಸಹಿತ ಹೋಗಲಾಗ್ಯದ, ಅದಕ್ಕ ಹಿಂಗಾಗಿ. ಏನತ್ತ ನಿನ್ನ ಗಂಡ?
ಹಾ ಹಾ
ಏನಿಲ್ಲ, ಒಂದ್ ಕೊಡ ನೀರ್ ತಗೊಂಬ ಅನ್ನ ಮಠಕ್ ಹೋಗ್ತೀನತ್ತಾನ, ಒಂದ್ ಹೊರಿ ಕಟ್ಟಿಗೆ ತಗೊಂಬ ಅನ್ನ ಮಠಕ್ ಹೋಗ್ತೀನತ್ತಾನ.
ಹಾ ಹಾ, ಹೌದು.
ಆಯಿ ಮಠಕ್ಕೆ ಗಿಡಕ್ ಹೋದ ಅಂದ್ರ ನಾ ಅವನು ಬಿಟ್ಟು ನಾರಿ ಹೆಂಗಿರ್ಲಿ ಅಂತ ಹೇಳಿ ಅವನ ಚಿಂತ್ಯಾಗ ಆಗಿ ನಾ ಇಟ್ಟು ಸಣ್ಣಾಗಿನಂದಳು.
ಚಿಂತೆ ಮಾಡಕತ್ತಿ ಸಣ್ಣ. ಹೌದು ಹೌದು.
ಅವಾಗ ಆಕಿ ಮುದುಕೆತ್ತು, ಏ ತಂಗಿ ಇದೇನ್ ದೊಡ್ಡ ಆಗದ ಕೆಲಸ ಅಂದ್ರು.
ಏನಂತ? ಹಾ ಹಾ, ಹಿರಿಯ ಮನುಷ್ಯಕ್ಕಿ.
ಹಾ ಹೆಂಗ ಅಂತ ಕೇಳು.
ಹೌದು.
ಏನಿಲ್ಲ, ನಿನ್ನ ಗಂಡ ನಿನ್ನ ಮನಿಗ್ ಬರ್ತಾನಲ್ಲ, ಬರ್ನ ನೀ ಊಟ ಕೊಡು ಅಂತಾನ, ಒಂದ್ ಹೊರೆ ಕಟ್ಟಿಗೆ ತಗೊಂಡ್ ಬಾ ಊಟ ಕೊಡ್ತೀನಿ ನಾನು.
ಹಾ ಹಾ, ಹೌದು.
ಅವ ನಾ ಮಠಕ್ ಹೋಗ್ತೀನಿ ಅಂತಾನ, ಮಠಕ್ ಹೋಗ್ತೀನಿ ಅಂದ್ರೆ ಒಟ್ಟ ನಿಮ್ಮ ಮನೆ ನಿಂದ್ರ ಮೊದಲು ಮಠಕ್ ಹೋಗತ್ ಹೇಳ್ಬಿಡು.
ಹಾ ಹಾ ಹಾ, ಈ ಮಾತು ಹೇಳ್ಬಿಡು.
ಆ ಮನಿಗ್ ಬಂದ ಗಂಡ, ಏ ಊಟ ಕೊಡು ಅಂದ.
ಹಾ,
ಏ ಒಂದ್ ಹೊರೆ ಕಟ್ಟಿಗೆ ತಗೊಂಬಾಲ ರೊಟ್ಟಿ ಮಾಡಕ್ ಅಂದಳು.
ಹೌದು
ಏ ನೋಡ್ ನಾ ಮಠಕ್ ಹೋಗ್ತೀನಿ ಅಂದವ.
ಹೌದು.
ಹೋದ್ರ ನಿನ್ಗೆ ಯಾರು ಬ್ಯಾಡ ಅಂದಾರ ಅಂದಳು.
ಹಾ ಹಾ, ಇವತ್ತು ಮಾತು ಬಂತದು.
ಅಲ್ಲ ಇವನು ಕೂಡಿ ಜಾತಿ ಹಾಕೋ ಇವತ್ತು ಬ್ಯಾರೆ ಆಗ್ಯದಲ್ಲ ಅಂದವ.
ಹೌದು ಹೌದು ಹೌದು, ಇಷ್ಟು ದಿನ ಬಂದಿಲ್ಲ ಈ ಮಾತ.
ಈ ಮಾತು ಇಷ್ಟ ದಿನ ಬಂದಿಲ್ಲ, ಇವತ್ತು ಬ್ಯಾರೆ ಆಗ್ಯದಲ್ಲ ಅಂದ.
ಹೌದು.
ಏ ನೋಡು ಪಕ್ಕ ವಿಚಾರ ಮಾಡಿ ನಾ ಹೋಗ್ತೀನಿ ನೋಡಂದ.
ಹಾ, ನಿಂದ್ರಬೇಡ ಮನ್ಯಾಗ ಇವತ್ತ.
ಒಟ್ಟ ಸುಮ್ ಹೋಗಿ ನೀನ್ ನಿಂದ್ರಬೇಡ ಅಂದಳಕಿ. ಹೊರ ಬಾಗಲ್ ದಾಟಿ ಹೋಗಿ ನಿಂತ ಹೊಳ ನಿಂತ ಹೇಳ್ತಾನ, ನೋಡು ಇದು ಕೊನೆ ಚಾನ್ಸ್ ಅದ, ಇದೊಂದ್ ಸಲ ಕೇಳ್ತೀನಿ ನಾ ಹೊಂಟೆ ನೋಡಂದ.
ಹಾ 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 ಹಾ,
ಏ ಇದು ತಪ್ಪಿ ನಮ್ ನೋಡ್ದ ನೋಡಿ ಹೊಳ್ಳಿ ನೋಡ್ದ ಹೋಗಿ ಅದು.
ಹೋಗ್ಬಿಡು ಮದನ ಕಡೆ, ಇನ್ನೇನು ಕೆಲಸದ ಇಲ್ಲಿ?
ಇದು ಗಿರೇಕಂತೂ ಯಾಕೋ ಅಜ್ಜಿಗೆ ಬಂದದ ಮತ್ತೆ ನಮ್ಮ ಮನೆ ಸ್ಥಾನ ಇಲ್ಲ ಹೋದ.
ಹೌದು
ಹೋಗಲ್ಕ ಮಾಡ್ದ ಸಾಧು ಕೂತಿದ. ಯಾಕೆ ಬಂದ ಅಂತ ಮತ್ ಕೇಳ್ದ.
ಹೌದು.
ಯಾನಿಲ್ರಿ ಸಾಧುರೇ, ನನ್ನ ಹೆಂಡತಿಗೆ ನನಗೆ ನಡೆಯಲಾಗ್ಯದ, ಅದಕ್ಕಾಗಿ ಬಂದಿನಂದ.
ಹಾ ಹಾ, ಹೌದು.
ತಮ್ಮ ಬಾಳ ಚಲೋ ಆಯ್ತು, ನಾನು ಒಬ್ಬನೇ ಆಗಿದ್ದ.
ಹಾ ಹಾ,
ಬ್ಯಾಸಿಗೆ ದಿನ ಮರದಾಗ ಹೂವಿನ ಗಿಡಕ್ಕದ ಎಲ್ಲ ಆ, ನೀರಿಲ್ಲದ ಬಟ್ಟಿಗೆ ಒಣಗ್ಯಾವ, ಆ ಊಟ ಗೀಟ ಮಾಡ್ತೇನೆ ಮಾಡು, ಒಂದ್ ಐವತ್ತು ಕೂಡ ನೀರ್ ತಂದು ಹಾಕಂದ.
ಹೌದು. ಹಾ ಹಾ ಮಠಕ್ಕೆ ಹೋದ್ರೆ ಸುಮ್ ಬಿಡ್ತಾರ ನಂಗೆ ಈಗ ಅವನಿಗೆ.
ಇವಂದ ಅದೇ ನೀರಿನ ಸಲುವಾಗಿ ಇಲ್ಲಿ ಬಂದೀನಿ, ಬರೋದ್ರ ಸಾಧನ ಇದನ್ನೇ ಹಚ್ಚದಲ್ಲ ತಂದವನೇ.
ಇಲ್ಲಿಗೆ ಬಂದಿದ್ದು ಮಠಕ್ಕ. ಹೌದು.
ಹೋಗಿ ಕೊಡ ನೋಡ್ತಾನ, ಮನೆಯರ್ಕ ದಾಣಿಗೆ.
ದೊಡ್ಡ ಕೊಡ ಅವ.
ಇದಕ್ಕೆ ಹೈರಾಣ ಬಿದ್ದೇನು ಹೊಳ್ಳಿ ಮನೆಗೆ ಹೋಗ್ಬೇಕಂತಾನ, ಹೆಂಡತಿ ಬಲಿ ಸ್ಥಾನ ಉಳಿದಿಲ್ಲ.
ಏನು ಬೈ ಬಂದ್ಬಿಡ್ತಾನೆ ಅಲ್ಲೇ.
ಇನ್ನೇನ್ ಮಾಡ್ಬೇಕು ಅಂದವನೇ ಹಂಗ. ಆ, ಇನ್ ಅನಿವಾರ್ಯ ಟಿಪ್ಪಲ್ ಇತ್ತು, ಊಟ ಮಾಡ್ದ, ಕೊಡ ತಗೊಂಡ ಇವತ್ತು ಕೊಡ ತಂದು ನೀರ್ ಹಾಕದ.
ಹೌದು.
ಈ ಮಗದ ದುಬ್ಬನೆ ಒಂಕಾಯ್ತು.
ಹಾ ಹಾ.
ಮತ್ತೆ ದುಬ್ಬ ಒಂಕಾಯ್ತು.
ಗೊಬ್ಬರ ನೆಲಕ್ಕೆ ಇಳಿತದು.
ಮ- ಆ, ಸಾಧು ಅಂದ, ತಮ್ಮ ಬಾಳ ಚಲೋ ಆಯ್ತು, ಇವತ್ತೊಂದಿನ ಐವತ್ತು ಕೊಡ ಹಾಕಿರಿ, ನಾಳೆ ಒಂದ್ ಐವತ್ತು ಕೊಡ ತಂದು ಹಾಕಿ ಬಿಡು, ಗಿಡ ಚಂದ ಬೆಳೆ.